ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್. ನಮ್ಮ Excel ಕನ್ನಡ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಉದ್ದೇಶ ಎಕ್ಸೆಲ್ನ ಕನ್ನಡದಲ್ಲಿ ತಿಳಿಯೋದು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ. ಬನ್ನಿ, ಕನ್ನಡದಲ್ಲಿ ಕಲಿ, ಕನ್ನಡದಿಂದ ಬೆಳಿ.
ಪ್ರತಿ ವಾರದಂತೆ ಈ ವಾರ ಕೂಡ ಒಂದು ಹೊಸ ಫಾರ್ಮುಲಾ ತಿಳ್ಕೊಳ್ಳೋಣ. ಆ ಫಾರ್ಮುಲಾ TEXTJOIN. ಇದು ಆಫೀಸ್ ತ್ರೀ ಸಿಕ್ಸ್ಟಿ ಫೈವ್ ವರ್ಷನಲ್ಲಿ ಮಾತ್ರ ಅವೈಲೇಬಲ್ ಇದೆ. TEXTJOIN formula ಏನು ಮಾಡುತ್ತೆ ಅಂತಂದರೆ, ಇದು ಬೇರೆ ಬೇರೆ ಸೆಲ್ಲಲ್ಲಿರೋ ಎನಿ ವ್ಯಾಲ್ಯೂ, ಟೆಕ್ಸ್ಟ್ ವ್ಯಾಲ್ಯೂ ಆಗಿರ್ಬೋದು, ನ್ಯೂಮರಿಕ್ ವ್ಯಾಲ್ಯೂ ಆಗಿರ್ಬೋದು, ಯಾವುದೇ ವ್ಯಾಲ್ಯೂನಾದರೂ ಇದು ಏನು ಮಾಡುತ್ತೆ, ಒಂದು ಸೆಲ್ಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ಕೊಡುತ್ತೆ. ಬನ್ನಿ, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. TEXTJOIN syntax ನೋಡೋಣ. Equals TEXTJOIN bracket open delimiter. Delimiter ಅಂದರೆ ಎರಡು ವ್ಯಾಲ್ಯೂ ಮಧ್ಯೆ ಬರುವ ಒಂದು ಸಿಂಬಲ್ ಆಗಿರುತ್ತೆ. ಇದು ಆಪ್ಷನಲ್ಲು, ನೀವು ಕೊಟ್ಟರು ಕೊಡ್ಬೋದು, ಬಿಟ್ಟರು ಬಿಡ್ಬೋದು. ಇದು ಎಕ್ಸಾಂಪಲ್ ಏನಂತಂದರೆ comma, full stop, space, pipe symbols, ಈ ಥರ ಸಿಂಬಲ್ಗಳನ್ನ ನಾವು ಎರಡು ವ್ಯಾಲ್ಯೂ ಮಧ್ಯೆ ಕೊಡ್ಬೋದು. Comma, ignore empty. Ignore empty ಅಂತಂದರೆ ನಾವು ಸೆಲೆಕ್ಟ್ ಮಾಡಿರೋ ಟೆಕ್ಸ್ಟ್ ರೇಂಜಲ್ಲಿ ಯಾವ್ದಾದ್ರು ಸೆಲ್ಸ್ ಎಂಟಿ ಆಗಿದ್ರೆ ಅದನ್ನು ಕನ್ಸಿಡರ್ ಮಾಡಬೇಕಾ ಬೇಡವಾ ಅಂತ ಇಲ್ಲಿ ಕೇಳುತ್ತೆ. ಇದು ಟ್ರೂ ಆರ್ ಫಾಲ್ಸ್ ಆಪ್ಷನ್ನು. ಇದನ್ನು ನೀವು ಫಾರ್ಮುಲಾ ಅಪ್ಲೈ ಮಾಡ್ಬೇಕಾದ್ರೆ ನಾನು ತೋರಿಸ್ತೀನಿ ಯಾವ ಥರ ಯೂಸ್ ಮಾಡೋದು ಅಂತ. ನೆಕ್ಸ್ಟು ಕಾಮ ಟೆಕ್ಸ್ಟ್ ಒನ್, ಇದು ನಾವು ಆ್ಯಡ್ ಮಾಡ್ಬೇಕಾದ್ರೆ ವ್ಯಾಲ್ಯೂನ ಕೇಳ್ತಾ ಇದೆ. ಬನ್ನಿ ಈಗ ಫಾರ್ಮುಲಾ ಅಪ್ಲೈ ಮಾಡಿ ನೋಡೋಣ. Equals TEXTJOIN bracket open delimiter. ಇದನ್ನು ನಾನೀಗ ಎಕ್ಸಾಂಪಲಲ್ಲಿ ಯೂಸ್ ಮಾಡಲ್ಲ, ಜಸ್ಟ್ ಕಾಮ ಅಂತ ಕೊಡ್ತೀನಿ. ನೆಕ್ಸ್ಟ್ ಇಗ್ನೋರ್ ಎಂಟಿ, ಅದನ್ನು ಯೂಸ್ ಮಾಡಲ್ಲ, ಕಾಮ. ನೆಕ್ಸ್ಟ್ ಟೆಕ್ಸ್ಟ್ ವ್ಯಾಲ್ಯೂ ಕೇಳ್ತಾ ಇದೆ. ನಾನು ಈ ಥರ ಸಿಂಗಲ್ ಸೆಲ್ಸ್ ಕೂಡ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕಂಪ್ಲೀಟ್ ರೇಂಜ್ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಕಂಪ್ಲೀಟ್ ರೇಂಜ್ ಸೆಲೆಕ್ಟ್ ಮಾಡ್ಕೋತೀನಿ. ಬ್ರ್ಯಾಕೆಟ್ ಕ್ಲೋಸ್, ಎಂಟರ್. ನೋಡಿ, ಇದೇ TEXTJOIN. ಈ ಸಪ್ರೇಟ್ ಸಪ್ರೇಟ್ ಇರೋ ಸೆಲ್ ವ್ಯಾಲ್ಯೂಸ್ನೆಲ್ಲ ಒಂದು ಸಿಂಗಲ್ ಸ್ಪೆಸಿಫಿಕ್ ಸೆಲ್ಲಲ್ಲಿ ಅಪ್ಡೇಟ್ ಮಾಡಿ ಕೊಡುತ್ತೆ. ಈಗ ರಿಯಲ್ ಟೈಮ್ ಎಕ್ಸಾಂಪಲ್ನ ತೊಗೊಂಡಿದ್ದೀನಿ. ಈಗ ನನ್ನ ಹತ್ರ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮು ಸಪ್ರೇಟ್ ಆಗಿದೆ. ನನಗಿದು ಕಂಬೈನ್ ಮಾಡಿ ನನಗಿಲ್ಲಿ ಫುಲ್ ನೇಮ್ ಬೇಕು. ಈಗ ಇದಕ್ಕೆ ನಾನು TEXTJOIN formula use ಮಾಡ್ತೀನಿ. Equals TEXTJOIN bracket open delimiter ಈಗಲೂ ಯೂಸ್ ಮಾಡಲ್ಲ ನಾನು, ಇಗ್ನೋರ್ ಎಂಟಿ ಯೂಸ್ ಮಾಡೋಣ. ಈಗ ಏನು ಮಾಡ್ತೀನಿ, ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಎರಡನ್ನೂ ಸೆಲೆಕ್ಟ್ ಮಾಡ್ಕೋತೀನಿ, ಬ್ರ್ಯಾಕೆಟ್ ಕ್ಲೋಸ್. ನೋಡಿ, ಇಲ್ಲಿ ನಾನು ಫುಲ್ ನೇಮ್ ಬಂದಿದೆ. ಬಟ್ ಇಲ್ಲಿ ಏನಾಗಿದೆ, ನೇಮ್ ಮಧ್ಯದಲ್ಲಿ ಆ್ಯಕ್ಚುಲಿ ಸ್ಪೇಸ್ ಇರುತ್ತೆ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ನಡುವೆ. ಈಗ ಇದಕ್ಕೆ ಏನು ಮಾಡ್ತೀನಿ, ಇವಾಗ ನಾನು ಡಿಲಿಮಿಟರ್ ಯೂಸ್ ಮಾಡ್ತೀನಿ. ಏನು ಮಾಡ್ತೀನಿ, TEXTJOIN bracket open ಡಿಲಿಮಿಟ್ರಲ್ಲಿ ಏನು ಮಾಡ್ತೀನಿ, ಸ್ಪೇಸ್ ಆ್ಯಡ್ ಮಾಡಬೇಕು. ಅದಕ್ಕೆ ಡಬಲ್ ಕೋಟ್ ಯೂಸ್ ಮಾಡ್ತೀನಿ. ಡಬಲ್ ಕೋಟ್, ಸ್ಪೇಸ್ ಮತ್ತು ಡಬಲ್ ಕೋಟ್. ಈಗ ಎಂಟರ್ ಮಾಡ್ತೀನಿ. ನೋಡಿ, ಈಗ ನೇಮು ಪ್ರಾಪರಾಗಿ ಬಂದಿದೆ. ಈಗ ಇದನ್ನು ಡ್ರ್ಯಾಗ್ ಮಾಡ್ತೀನಿ. ನೋಡಿ, ನನ್ನ ಎಲ್ಲ ನೇಮ್ಸು ಪ್ರಾಪರಾಗಿ ಅಪ್ಡೇಟ್ ಆಗಿದೆ. ಈಗ ಎಕ್ಸಾಂಪಲ್ಗೆ ಒಂದಷ್ಟು ಅಡ್ರೆಸ್ ಡೀಟೇಲ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಅಡ್ರೆಸ್ ಡೀಟೇಲ್ಸು ಸ್ಪ್ಲಿಟ್ ಆಗಿದೆ. ನಾನು ಇದನ್ನು ಕಂಬೈನ್ ಮಾಡಬೇಕು. ಇದಕ್ಕೆ ನಾನು TEXTJOIN formula use ಮಾಡ್ತೀನಿ. Text join bracket open delimiter. ಇದಕ್ಕೆ ನಾನು ಡಿಲಿಮೀಟರ್ ನನ್ನ ಸಪ್ರೇಟ್ಗೆ ನಾನು ಕಾಮ ಯೂಸ್ ಮಾಡ್ತೀನಿ. Double quote comma double quote. ನೀವು ಏನೇ ಸಿಂಬಲ್ ಕೊಡಬೇಕಾದ್ರೂ like space, comma, full stop ಯಾವಾಗಲೂ ಇದು ಡಬಲ್ ಕೋಟ್ನಲ್ಲೇ ಇರಬೇಕಾಗತ್ತೆ. ಕಾಮ, ಇಗ್ನೋರ್ ಎಂಪ್ಟಿ. ನೋಡಿ, ನನ್ನ ಹತ್ರ ಒಂದಷ್ಟು ಡೀಟೇಲ್ಸಲ್ಲಿ ಎಂಪ್ಟಿ ಸೆಲ್ಸ್ ಇದೆ. ಈಗ ಇದನ್ನು ನಾನು ನಾನೇನು ಮಾಡ್ತೀನಿ ಅಂದರೆ ಎಂಪ್ಟಿ ಸೆಲ್ಸ್ನ ನಾನು ಕನ್ಸಿಡರ್ ಮಾಡೋಕ್ಕೋಗಲ್ಲ. ಅದಕ್ಕೆ ನಾನು ಇಲ್ಲಿ ಇಗ್ನೋರ್ ಎಂಪ್ಟಿ ಟ್ರೂ ಕೊಡ್ತೀನಿ. ಕಾಮ, then ನನ್ನ ಟೆಕ್ಸ್ಟ್ ರೇಂಜು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ಅಡ್ರೆಸ್ ಎಲ್ಲ ಡೀಟೇಲ್ಸು, ಬ್ರಾಕೆಟ್ ಕ್ಲೋಸ್, ಎಂಟರ್. ಇದನ್ನು ಡ್ರ್ಯಾಗ್ ಮಾಡ್ತೀನಿ. ನೋಡಿ, ಪ್ರಾಪರಾಗಿ ಈಗ ನನ್ನ ಅಡ್ರೆಸ್ ಡೀಟೇಲ್ಸ್ ಸಿಕ್ಕಿದೆ. ಇಲ್ಲಿ ಸಿಟಿ ಕನ್ಸಿಡರ್ ಆಗಿಲ್ಲ, ಇಲ್ಲಿ ಏರಿಯಾ ಕನ್ಸಿಡರ್ ಆಗಿಲ್ಲ. ಈಗ ನೀವು ಇಲ್ಲಿ ಕಾಮ ಆದಮೇಲೆ ಸ್ಪೇಸ್ ಏನಾದ್ರು ಆ್ಯಡ್ ಮಾಡಬೇಕು ಅಂತಂದರೆ ಎಫ್ ಟು ಮಾಡಿ ಕಾಮ ಸ್ಪೇಸ್ ಎಂಟರ್ ಮಾಡಿ, ಆಟೋಮೆಟಿಕ್ಕಾಗಿ ಈ ಥರ ಕ್ಲಿಯರಾಗಿ ನಿಮಗೆ ಅಡ್ರೆಸ್ ಡೀಟೇಲ್ಸ್ ಸಿಗುತ್ತೆ. ಇದೇ ಥರ ನೀವು ಎಕ್ಸೆಲ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.